ಯವ್ವ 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 ಯವ್ವ, ಎಂತ ಅನಾಹುತ ಆಗೈತ್ರಿ ಯವ್ವ. ಆ ವಜ್ರಕಾಂತ ನನ್ನ ಮಗ ಸಿಂಚನ ಅವರ್ನ ಚಾಕುಲಿ ಚುಚ್ಚಿ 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 ಕೊಂದದ್ದು ಕಣ್ಣಾರ ನೋಡಿ ಎಲ್ಲಿ ಬೇಕಾದಲ್ಲಿ ಇವನು ಅವನ ಬೆವರು ಬರಾಕತ್ತೈತ್ರಿ. ಅಷ್ಟ ಅಲ್ಲ, ಆ ಎಳೆ ಕಂದಮ್ಮನ ಕಾಲ ಹಾಕಿ ತುಳಿದ್ರು ಹಂಗ ಸುಮ್ಮನೆ ಕುಂತಿರಲ್ಲೋ ಯಪ್ಪ. ಅಲ್ಲ, ಈ ವಿಷಯನ ಯಾರ ಮುಂದೆ ಹೇಳಿದ್ರ ಸುಮ್ಮನೆ ಬಿಡ್ತಾನೆ ನಾವು? ಆಕೆನ ಅವನು ಹೆಂಗ ತುಳ್ದಾನಲ್ಲ, ನಾನು ಹಂಗ ತುಳಿದು ಬಿಡ್ತಾನೆ. ಬ್ಯಾಡ, ಈ ವಿಷಯ ಯಾರಿಗೂ ನಾನು ಹೇಳೋದಿಲ್ಲ. ಇಷ್ಟೊತ್ತು ಏನು ಕುಂತ ನೋಡ್ರಲ್ಲ ನೀವು ಒಟ್ಟ ಹೇಳಾಕ ಹೋಗ್ಬೇಡ್ರಿ. ಆ ನೀ ಎಷ್ಟು ಚಂದ ನನ್ನ ಮಾತು ಕೇಳ್ತೇವೆ ಮರ, ಸರಿ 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 ಆಯ್ತ ಅಂದ್ರೆ ನೀ ನನ್ನ ಮಾತು ಕೇಳಾಕ ಕುಂತಿ ಅಂದಂಗ ಆತ. ಇಲ್ಲ, ಹೋಗ್ಲಿ ಬಿಡ್ರಿ. ಅಲ್ರಿ, ಒಂದು ಮುಂಜಾನಿಂದ ಹಾಲು ಹಾಕೊಂಡು ನಮ್ಮ ಮುಕುಂದ ಎಲ್ಲಿ ಅದಾನಂತ ಹುಡುಕಾಕತ್ತೀನಿ. ಯಾವ ಸಂಧ್ಯಾಗ ಹೋಗಿ ಯಾವ ಅಂಟಿಗೆ ಹಾಲು ಹಾಕಾಕತ್ತಾನೋ ಏನೋ ಯಾರಿಗ್ ಗೊತ್ತ. ಅಲ್ರಿ, ಹರಿಯಾದ ಹದಿನೆಂಟು ವಯಸ್ಸಿದ ಹುಡುಗಿಯರಿಗೆ ಹಾಲು ಹಾಕಂದ್ರ ಇವ್ನವನ ಸಂಧಿಗೊಂದಿ ತಿರ್ಗಾಡಿ ಎಲ್ಲಿ ಹುಡುಕ್ಯಾಡಾಕ್ಬೇಕೋ ಏನೋ, ಸಾಕ್ ಸಾಕಾಗೋಗೈತ್ರಿ. ನನ್ನ ಹೆಸರ ಮನದಾಗ ಬಂದಂಗ ಇತ್ಲಾಗ ಬರಾಕತ್ತಾನಲ್ರಿ ನಮ್ಮ ಮುಕುಂದ. ಬರ್ಲಿ ಬರ್ಲಿ ನನ್ನ ಪ್ರೀತಿಯ ಸರ್ದಾರ. ಬಂದ್ರ ಮಾಮನ ಬುಲೆಟ್ ಗಾಡಿ ಕೇಳ ಪಡ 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 ಕೇಳ ಪಡ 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 ಪಡ. ಏ ಗಂಗಾವತಿ ಹುಡುಗರು ಪಿಕ್ಕಿ ಪಿಕ್ಕಿ ನೋಡತಾರ, ಮನದಾಗ ಆಗ್ತೈತಿ ದಡ ದಡ ದಡ, ಮನದಾಗ ಆಗ್ತೈತಿ ದಡ ದಡ ದಡ, ಮನದಾಗ ಆಗ್ತೈತಿ ದಡ ದಡ ದಡ. ಅಯ್ಯ ಮಾಮ, ಅವ ಇಲ್ಲಿ ಮಕ್ಕಳು ಡ್ಯಾನ್ಸ್ ಮಾಡಂದ್ರ
ಮಾಮ ಮಾಮ ಅಂದ ನಮಗೆ ಹುರುಪು ಎಬ್ಬಿಸ್ಬಿಡ್ತೀರಿ ನೀವು.
ಅಲ್ಲ, ಇಲ್ಲಿ ಹಿಂದೆ ಡ್ಯಾನ್ಸ್ ಮಾಡೋದ ನೀ?
ನಾವು ಎಂದು ಡ್ಯಾನ್ಸ್ ಮಾಡಿದ್ರೆ ನಮಗೆ ಮಜಾ ಅವನು ಮಂದ್ಯಾಗ ಡ್ಯಾನ್ಸ್ ಮಾಡಿರಪ್ಪ ಅಂದ್ರೆ ಒಂಥರ ಆತತಿ, ಹಿಂದೆ ಡ್ಯಾನ್ಸ್ ಮಾಡಿರಪ್ಪ ಅಂದ್ರೆ ಇನ್ನೊಂಥರ ಆತತಿ. ಚಳಿ ಚಳಿ ತಾಳೇನು ಈ ಚಳಿಯ, ಆಹಾ ಓಹೋ ಗೆಳತಿಯು ಬಾರಲೆ ನೀ ಸನಿಹ, ಆಹಾ ಓಹೋ ಆಹಾ ಓಹೋ.
ಹೌದಾ? ಹ್ಮ್, ಬೆಚ್ಚ ಬೀಳ್ತಾನ. ಆಹಾ ಓಹೋ, ನಾನು ಮುಂದಿಂದ ಯಾರು ನಿಮ್ಮ ಅಪ್ಪ ಹಾಡ್ಬೇಕೇನು?
ಹಳ್ಳ್ಯಾಗ ಹುಲಿ ಹುಟ್ಟಿ ಬೇಲ್ಯಾಗ ಹಿಲಿ ಹುಟ್ಟಿ ಕಳ್ಳಿ ಸಂಧ್ಯಾಗ ನೀ ಹುಟ್ಟಿ, ಕಳ್ಳಿ ಸಂಧ್ಯಾಗ ನೀ ಹುಟ್ಟಿ ಮದರಂಗಿ ನೀ ಎಂದ ಬರತಿ ಬೆನ್ನತ್ತಿ, ನೀ ಎಂದ ಬರತಿ ಬೆನ್ನತ್ತಿ, ನೀ ಎಂದ ಬರತಿ ಬೆನ್ನತ್ತಿ.
ಇದನ್ನ ಕೇಳಾಕ ಎಷ್ಟು ಮಂದಿ ಕುಂತಾರಂತ ಅನ್ಕೊಂಡೆ ಅನ್ನಿ. ನಾ ಉದುರಿಸ್ತೇನೆ ಕೇಳಿ ಈಗ.
ಉದ್ರಸ
ಚಾಲುವಾತ ಸೀಸನ ಬಾರ ಹುಡುಗ ಮಧ್ಯಾಹ್ನ ಮಾಡೋನು ನಾವು ಭಜನ, ಮಾಲಕನ ಕೇತನ ಗೌವಾಕ ಹೋಗುನ ಚೈನಿಗೆ ರೊಕ್ಕ ಕೊಡ್ತಾನ, ಗವ್ವ ಬೇಕಾದಂಗ ತಿರುಗುನ ಅತ್ತ ಓಡಿ ಹೋಗುನ, ಗವ್ವ ಬೇಕಾದಂಗ ತಿರುಗುನ ಅತ್ತ ಓಡಿ ಹೋಗೋಣ.
ಅಲ್ಲೇ ನೋಡ್ತಿ?
ಎಲ್ಲಿ ನೋಡ್ಬೇಕು? ಸಂಜೆಗೆ ನೋಡಿದ್ರು ಕಾಟ, ಹಿಂದೆ ಹೋದ್ರು ಕಾಟ, ಅಲ್ಲೇ ನೋಡ್ತಿ ಇಲ್ಲೇ ನೋಡ್ತಿ, ಮತ್ತೆಲ್ಲಿ ನೋಡ್ಲು?
ಇಲ್ಲಿ ನೋಡು.
ಒಲ್ಲೆ ಯಾ
ಸೊಡ್ಡಡಿ ನೋಡುನು, ಇನ್ನೊಮ್ಮೆ ಬಡ್ಕೊಂಡ್ ನೋಡುನು, ಇನ್ನೊಮ್ಮೆ ಬಡ್ಕೊಂಡ್ ನೋಡುನು.
ಬಡ್ಕಂದ್ರಪ್ಪ ಮನ್ಯಾಗ ಕುಂದಿರ್ತೀವಿ.
ಹಾ ಬಾ.
ನಾನು ಅಲ್ಲೇ ಆಕೆ ಬಡ್ಕಂತಾಳಪ್ಪ.
ಹೌದು ಮತ್ತ, ಯಾಕಂದ್ರ ಅವನಿಗೆ ಕನ್ಫರ್ಮ್ ಐತಿ, ಅಪ್ಪಿ ತಪ್ಪಿ ಜಾಗದಾಗ ಬಿತ್ತಂದ್ರ ಹೊಯ್ಕೊಂತ ಹೋಗ್ಕಿನ್ನ ಅನ್ನೋದು.
ಯಾರು ಗೊತ್ತು?
ನೀನು ಹೊಡ್ಕೊಲೆ, ತಿಂಡಿ ಇದ್ರೆ ಹೊಡ್ಕೊ.
ಒಲ್ಲೆ ತಿಂಡಿಲ್ಲ ನನಗೆ, ಬರೀ ಥಂಡಿ ಐತಿ.
ಏ ಹೊಡ್,
ತಿಂಡಿ ನಹಿ, ತಿಂಡಿ ಮಧ್ಯರಾತ್ರಿ ಚಲೋ ಆತೈತಿ, ಈಗ ಏನಾದ್ರೆ ಥಂಡಿ.
ನಾವಳೆ ಬನ್ನಿ.
ಮತ್ ನಾನು ಅದ ಅಂದೆ ತಂಡಿನೇ.
ಹೌದು ಒಲ್ಲೆ ನಾನು ಎಬ್ಸಲ್ಲ, ಅವರ ಎಬ್ಸ್ಬೇಕು.
ಹಾ ಅಲ್ಲಲ್ಲೇ ನಾ ಎಬ್ಬಿಸಿ ಏನ್ ಮಾಡ್ಲಿ? ಹಾ ಒಬ್ಬಾಕಿ ಎಬ್ಬಿಸಿ ಏನ್ ಕೋಲಾಟ ಆಡ್ಲೇನು?
ನಾನು ಅಲ್ಲೇ, ನೀನೊಬ್ಬಕ್ಕೆ ಎಬ್ಸ್ಬೇಕು, ನಾವು ಕೂತ್ಕೊಂಡು ನೋಡ್ಬೇಕು.
ಹ್ಮ್
ಹಾ,
ಹಾಕೊಂಡು ಲಂಗಾದವಣಿ ಅದ ಹೊಂಟರ ನಿಮ್ಮ ಓಣಿ, ಸಿಟಿ ಹೊಡೆದ ಕರಿಯತಿಗೆಟ್ಟ ಗಿಣಿ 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 ಗಿಣಿ. ಹಾಕೊಂಡು ಲಂಗಾದವಣಿ ಅದ ಹೊಂಟರ ನಿಮ್ಮ ಓಣಿ, ಸಿಟಿ ಹೊಡೆದ ಕರಿಯತಿಗೆಟ್ಟ ಗಿಣಿ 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 ಗಿಣಿ. ಮುದ್ದು ಮಾವ. ಅಲ್ಲಲ್ಲೇ ನಿನ್ನ ಪ್ಯಾಂಟ್ ಏನು, ನಿನ್ನ ಟೀ ಶರ್ಟ್ ಏನು? ಥೂ ಥೂ ಥೂ.
ಇದು ಹಳೆ ನೆನಪಿಗೋಸ್ಕರ ಕಂದು ಬಂದೆ ಬದರಂಗಿ. ಇದು ನನ್ನ ಹಂಗಿ ಹಲ್ಲ, ಇದು ನನ್ನ ಚಡ್ಡಿ ಹಲ್ಲ, ಎಲ್ಲ ಚಡ್ಡಿ ಹೈ, ಎಲ್ಲ ಹಂಗಿ ಹೈ, ಒನ್ನಪ್ಪಂದು ಹೈ.
ಅಚ್ಚಾ ಹೇ, ಹೋಗ್ಲಿ ಬಿಡ. ಹೊಲ ಅನ್ನಂಗಿಲ್ಲ, ಇವನವನ ಮನಿ ಅನ್ನಂಗಿಲ್ಲ, ಇಷ್ಟು ಮಂದಿ ಅನ್ನಂಗಿಲ್ಲ, ಎಲ್ಲಿ ಬೇಕಾದಲ್ಲಿ ಬರೀ ನಿನ್ನ ಹಂತಿ ಪದ ಹಾಡೋದು ಮಾತ್ರ ಬಿಡುವುದಿಲ್ಲಲ್ಲೋ.
ಯವ್ವ, ನನಗೆ ಈ ಸಿನಿಮಾ ಸಾಂಗ್ ಆಡಕ್ಕೆ ಬರಲ್ಲ. ನನಗೆ ಸಿನಿಮಾ ಸಾಂಗ್ ಆಡೋದಕ್ಕೆ ಏದ್ರಪ್ಪ ಅಂದ್ರೆ ನನಗೆ ಒಂಥರ ಆತತಿ.
ಯಾಕ?
ಅದಕ್ಕಾಗಿ ಚಳಿ ಚಳಿ ಹಿಡಿದು ಬಿಡ್ತೈತೆ ನನಗೆ. ಅದಕ್ಕಾಗಿ ಹುಪ್ಪಿಗಿಂತ ರುಚಿ ಬೇರೆ ಇಲ್ಲ.
ಹೌದಾ?
ಅವ್ರು ಒಡೆ ಹೋದ್ರ
ತಡಿ ಹೊಡಿತಾರ
ಹಪ್ಪಿಕೊಂಡೋರು ದಡ್ಡರಲ್ಲ. ಅಪ್ಪ ಅಮ್ಮ ನಂಗೆ ಯಾರು ಇಲ್ಲ, ನಂಗೆ ನೀನೇ ಏನೇ ಎಲ್ಲ.
ಪಕ್ಕ. ಇವ ಎಲ್ಲವನ್ನ ಗುಡ್ಡಕ್ಕೆ ಹೋಗ್ ಬಂದಾನ, ಬ ಬಂಡಾರ ಬಡ್ಕೊಂಡ್ ಬಂದಾನ, ನಂಗೆ ಗೊತ್ತಾತ.
ಅಲ್ಲಿ ಹೋದ್ರಪ್ಪ ಪದ ಬೇರೆ ಬರ್ತೈತಿ. ಭಂಡಾರೆಲ್ಲ ಬರೇ ಕುಂಕುಮ ಹಚ್ಕೊಂಡ್ ಬಂದೀನಿ. ಕುಂಕುಮ ಹಚ್ಕೊಂಡ್ ಬಂದಕ್ಕೆ ಈ ಸಾಂಗ್ ಬರ್ತೈತಿ. ಏ ಎಲ್ಲಿ ಕಾಣೆ ಎಲ್ಲಿ ಕಾಣೆ ಎಲ್ಲವ್ವ ನನ್ನವ್ರು ಎಲ್ಲಿ ಕಾಣೆ ಎಲ್ಲಿ ಕಾಣೆ, ಬಾಳ ಮಂದಿನ ಬೆತ್ತಲ ಮಾಡಿದೆ ಎಲ್ಲವ್ವ ನೀನು ಸೀರೆ ಉಡಿಸಿ ಮೋಜೋಡಿದೆ. ಗುಡುಗುಡಕ್ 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 ಪಕ್ ಪಕ್ ಗುಡುಗುಡಕ್ ಗುಡುಗುಡಕ್ ಪಕ್ ಪಕ್ ಗುಡುಗುಡಕ್ ಗುಡುಗುಡಕ್ ಪಕ್ ಪಕ್ ಗುಡುಗುಡಕ್ ಟಕ್ ಟಕ್.
ಏಯ್!
ಹರ್ದಿತ್ತು ನಿನ್ ತಂತಿ ಸಾಕ್ಬಿಡು.
ನಾವು ಗುಡ್ಗಾಕ್ ಚಲ್
ಏ ಮಾಸ್ತರ, ಅಲ್ಲ ನಿಂದ ಹರ್ಕೊಂಡು ಹೋಗಿ ಓ ಮಾರ್ರೆ, ಅವಂದು ಹರ್ದಿತ್ತು ಹೋಲ್ ಹರ್ದ ಹನ್ನೆರಡ ಅಲ್ಲಿ ಅವಂದು. ಮುಂದಿನ ನಾಟಕಕ್ಕೆ ನೀ ಏನು ಬಾರಿಸ್ತಿ ಹರ್ಕೊಂಡು?
ಇಲ್ಲ ಮದರಂಗಿ, ಮದರಂಗಿ ನಾ ಗುಡ್ಗಾಕ್ ಚಲೋ ಮಾಡ್ರಪ್ಪ ನಿಂದ್ರದಿಲ್ಲ ಅಂತ.
ಎದಕ್ ಬಂದಿ ಎದಕ್ ಬಂದಿ
ಗುಡ್ಗ ಗುಡ್ಗಾಕ ಗಡಕು ಗುಡ್ಕ ಗಡಕು
ತಡಿ ಅವ ಏನಕ್ಕೆ, ಏಯ್ ತಡಿ ಮಾಸ್ತರ್ ಏನ ಕೇಳತ್ತ ನೀನ್ ನಮ್ ಕೇಳು.
ಎದ
ಎದಕ್ ಬಂದಿ
ಹರಿದು ಸೂಡು ಕಟ್ಟಾಗ ಬಂದೀನಿ.
ಏನ ಶೇಂಗನ ನಮ್ಮ ಕಡೆ ಶೇಂಗಾ ಬೆಳೆದಿಲ್ಲ.
ಶೇಂಗಾ
ಹೈ ಏನಿದ್ರು ನೆಲ್ಲು ಹುಲ್ಲು
ಅದ ಅದ ಹುಲ್ಲು ಹರಿದು ಸೂಡು ಕಟ್ಟ ಹೋಗಿ ನೀವು ನಾವು ಅದು ಬೆಚ್ಚ ಬೀಳ್ತಾನೆ ಏನಾರ ಆಗ್ಲಿ.
ಒಲ್ಲೆ ನಮ್ಮ ಎಮ್ಮಿ ಇಲ್ಲ, ಬರೀ ಆಕಳಾಟ.
ಎಲ್ಲಿ ಮಾಡಿ ಮನಿ?
ಏ ಸುಮ್ಮ ಮರ್ರೆ. ಅಲ್ಲ ಮುಕುಂದ, ಎಷ್ಟೊತ್ತು ಆತು ನಾನು ನಿನ್ನ ದಾರಿ ಕಾಯಾಕತ್ತು, ಒಟ್ಟಿ ಮದರಂಗಿ ನೆನಪು ನಿನಗ ಆಗಂಗಿಲ್ಲ.
ಆಹಾ ಅಯ್ಯೋ ನಿನ್ನ ನೆನಪಾಗಲ್ಲ ಅಂತ ಯಾಕಂತೆ ಮದರಂಗಿ? ನಿಂದು ನೆನಪಾದ್ರ
ಆ ಮಾಸ್ತರ ಆ ಮೊದ್ಲೇ ಹಾಪ್ ಚಡ್ಡಿ ಮ್ಯಾಗ ಬಂದ ನೀ ಸೌಂಡ್ ಎಬ್ಬಿಸ್ಬೇಡ.
ಬ್ಯಾಡ ಬ್ಯಾಡ, ಡಬ್ಬಲ್ ಮೀನು ಕುಟ್ಟು ಬೇಡ.
ನಿನ್ನ ಚಡ್ಡಿ ನೋಡಿ ನನ್ನ ತಲೆ ಹಾಪ್ ಆಗೈತಿ.
ಯವ್ವ ಡಬ್ಬಲ್ ಡಬ್ಬಲ್ ಅಲ್ಲಿ ಹೋದ ತಬ್ಬಲ್ಲ ತಬ್ಬಲ್ಲ ತಬ್ಬಲ್ಲ
ಡಬ್ಬಲ್
ಹೌದು, ಅದು ಕಡಿಮೆ ಇದ್ದಾಗ ಡಬಲ್, ಹೆಚ್ಚಾದಾಗ ತಬ್ಬಲ್ ಅದು.
ಡಬ್ಬಕು ಡಬಲ್ ಡಬ್ಬಕು ಡಬಲ್. ಮದರಂಗಿ ನಿಂದು ನೆನಪಾದ್ರಪ್ಪ ಅಂದ್ರ ರಾತ್ರಿ ಹೊಟ್ಟಿಗೆ ಊಟ ಹೋಗಂಗಿಲ್ಲ, ಬೆಳಿಗ್ಗೆ ಇದು ಹೋಗಂಗಿಲ್ಲ, ಕಣ್ಣಿಗೆ ನಿದ್ದೆನ ಹತ್ತಂಗಿಲ್ಲ.
ಹ್ಞೂ ಮತ್ತ
ನಂದೆಲ್ಲ ನಿಂದು, ನಿಂದೆಲ್ಲ ನಂದು, ಜೀವನ ಜೀವನ.
ಏ ಹೌದೇನೋ ನನ್ನ ರಾಜ ಕೊತ್ತಂಬರಿ ಬೀಜ ಹಾಕು ನಿನ್ನ ನೊರೆ ಬರಿತ ಹಾಲ.
ನೊರೆ ಬರಿತ ಹಾಲು ಹಾಕಬೇಕಂದ್ರ ನೀನು ತೆಗಿ
ಇಟ್ಟು ಮಂದಿ ಎದಕ್ ಕೂತಾರ ಅವ್ರು?
ನೋಡಾಕ ಕುಂತಾರ. ನೀ ತೆಗಿಬೇಕು ನಾ ಹಾಕಬೇಕು, ನೀ ತೆಗಿಬೇಕು ನಾ ಹಾಕಬೇಕು.
ಹ್ಞೂ ನಾ ಹಾಕಬೇಕು, ಅವ್ರ ಮೆಟ್ಟಿಲ್ ಹೊಡೆದು ನಮಗೆ ಓಡ್ ಹೋಗ್ಬೇಕು ಅವ್ರು.
ಏ ತಪ್ಪು ತಿಳಿಬೇಡ ಮದರಂಗಿ, ನಾ ತೆಗಿ ಅಂತ ಹೇಳಿದ್ದು
ಮತ್ತೆ ತಗಿ ತಗಿ ತಗಿ, ಅದನ್ನ ಕೌನ್ಸನಾಗಿಡಬೇಡ.
ಕೌನ್ಸಿನ ಗಿಡ ಬಡ್ದ ಬಿಚ್ಚಿ ಹೇಳಿಬಿಡ್ಲಾ ನೋಡ ಮದರಂಗಿ, ಕೈಯಾಗಿ ಹಿಡ್ದು ಎಲ್ಲ ಉದ್ದಂದು ಅದನ್ನ ಸೀದಾ ಮಾಡಿ ಮುಂದೆ ಐತಲ್ಲ ಅದನ್ನ ಈಟ ತೆಗಿ ಮುಚ್ಚುಳ.
ಹ್ಞೂ ಮತ್ತ ಆ ಅಲ್ಲ, ನನ್ನ ಮುಚ್ಚಳ ಇರೋದೇ ಇಟ್ಟ ಮುಚ್ಚಳ ಅಲ್ಲದ ಇಟ್ಟ ಐತ.
ಆಟ ಐತಂತ ಎಷ್ಟು ಉದ್ದ ಹೇಳಿದೆ ನಾನು.
ಕೆಲಸ ಕೆಲಸ ಒಟ್ಟ ಸರಳ ಆಕೈತಿ ನೋಡಿ ಇಲ್ಲಿ.
ಯಾವ ಊರಾಕಿ?
ನೋಡ ಮದರಂಗಿ, ನಾನು ಮಾಪ್ಲೆ ಹಾಕ್ತೀನಿ ಜಗ್ಗಿ, ನೀ ಚಲ್ಕೋ ಬೇಡ ಬಗ್ಗಿ, ಲಾಸ್ ಆಕೈತಿ ಕುಡ್ಯಾಕ ಮಜ್ಜಿಗಿ.
ಹಾಂ ಹ್ಞೂ ಏಯ್ ನೋಡ, ನನಗ ಹೆಂಗೆ ಹಿಡ್ಕೋಬೇಕನ್ನೋದು ಎಲ್ಲ ಗೊತ್ತೈತಿ. ನೀ ಸರಿಯಾಗಿ ಮಾಪ್ ಮಾಡಿ ಹಾಕ. ಇವನವನ ಹಾಕು ಮುಂದೆ ಒಂದ ಒಂದ್ ಹನಿ ಹೊರಗೆ ಬೀಳಬಾರ್ದ ಬಿತ್ತ ಹಾಕಿನಿ ನಿನಗ ಬ್ಯಾಕ ಮಗನ ಹೊಕ್ಕಿನಿ ಮ್ಯಾಕ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಈಗ ಗೊತ್ತಾತಲ್ಲ.
ದೇವ್ರಣ ನನಗೆ ಗೊತ್ತಿಲ್ಲ ಅಣ್ಣ.
ಅವ್ರು ಹಿಂದಾಕಿರಪ್ಪ ಅಂದ್ರೆ ನನಗೆ ಮುಂದೆ ಬಂದ ನೋಡ ಮದರಂಗಿ, ನಾನೇನು ಚಂದದಂಗೆ ಹಾಕ್ತೀನಿ, ಆದ್ರ ನಿಂದ ಮುಂದೆ ನೋಡಿದ್ರೆ ಈಟ ಐತಿ, ಹಿಂದೆ ನೋಡಿದ್ರೆ ಈಟ ಅಗಾಲ ಐತಿ.
ಹಾ ಹ್ಮ್
ನಾನು ಏಟ್ ಹಾಕಿದ್ರೆ ಗೊತ್ತಾಗೋದಿಲ್ಲ ನೋಡ. ಬಾಟ್ಲಿ ಮುಚ್ಚೋಳ ಈಟ್ ಐತಿ, ತಳ ನೋಡಿದ್ರೆ ಅಗಲ ಐತಿ ಅಂದೆ.
ಓಯ್ ಅಲ್ರಿ, ಅವನು ಹಾಲು ಹಾಕೋ ಮಾಪ್ ನೋಡ್ರಿ, ಅವನು ಆನಿ ಸೊಂಡಿ ಆಗೈತಿ. ನನ್ನ ಬಾಟ್ಲಿ ತಳದ ಬಗ್ಗೆ ಮಾತಾಡ್ತೀಯ ನೀ? ನೋಡ, ಬಾಯಿ ಬಂದಾಗುವಂಗ ಬಡಿತೀನಿ ಮಗನ ನಿನಗ.
ನನ್ನ ಬಾಯಿ ಬಂದ ಹಂಗ ಹೊಡೆದ್ರ ನೀನು ಜೀವನ ಪರ್ಯಂತ ಬದುಕಿರ್ತಾ ಮದರಂಗಿ.
ಹ್ಮ್
ನಿಂದು ಅದು ಮುಟ್ಕೊಂಡೇಳು. ಎದಿ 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 ಎದಿ
ಯಾವಾಗ ಯಾವ ಬದುಕ್ತೀನಿ ನಿನ್ನ ಸಾಮಾನ್ ಮೇಲೆ ಆಣಿ ಮಾಡಿ ಹೇಳ್ತೀನಿ. ನನ್ನ ಬಾಯಿಗೆ ಹತ್ತಬಾರ್ದು, ಹತ್ತು ಬೇಡ, ಸತ್ತು ಹೊಕ್ಕಿನಿ. ನೀವು ಓಪನ್ ಆಗಿಟ್ಟು ಬಡಿತಿರ್ಬೇಕು, ನಾ ಏನು ಇಲ್ಲ ಕುಲ್ಲರ್ದಾಗ ಬಡಿತೀನಿ.
ಬಡ್ದ ಬಿಟ್ಟಲ್ಲ ಯವ್ವ
ಏ ನಾ ಹಂಗಲ್ಲ, ನೀ ಹಾಲಕ್ಕೆ ಕ್ಯಾನ್ ಹಿಡ್ಕೊಂಬಂದಿಲ್ಲ, ಆ ಸಾಮಾನ್ ಮೇಲೆ ಇಟ್ಟು ಬಡಿತೀನಿ ಅಂತ ಅಂದೆ.
ಯವ್ವ, ಎಲ್ಲಿಡ್ಬೇಕು ಅಲ್ಲಿಟ್ಟಲ್ಲ ತಾಯಿ.
ಹೇಳಿ ಕೇಳಿ ನೋಡಿಲ್ಲಿ, ಓಯ್ ನಂದು ನೋಡಿಲ್ಲಿ, ನಿನ್ನೆ ನಾ ನೋಡ್ಲಿ ಇಂಥವು ಹತ್ತು ನೋಡ್ತೀನಿ ರಗಡ ಇಲ್ಲಿ ನೋಡಿ ನಂದು.
ನೋಡ ಮದರಂಗಿ, ನೋಡ ಮದರಂಗಿ, ಹೌದ್ ತಾಯಿ,
ಓಯ್
जगन्नाथ प्रेमानंद, ये क्या हुआ?
ನೀನು ನೋಡಂದಿ ನೋಡಿ, ನಂದು ತಪ್ಪ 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 ಹೇಳು ಮದರಂಗಿ ತಪ್ಪ.
ಅಲ್ಲ
ಇದು ಓಡಿ ಬಾಟಲ್ ರೀ.
ಹ್ಞೂ ಮತ್ರಿ ಆಯ್ತ್ರ? ಅದೇ ಅನ್ನತ್ತೀನಿ, ನೀ ಚಂದಾಗಿ ಏನಾರು ಭಾಳ ಮಾತಾಡ್ತಾ ಬಾಯಿ ಬಂದಾಗಂಗ ಬಡಿತೀನಿ ನಿನಗ.
ನೋಡು ಮದರಂಗಿ, ನೀನು ಬಂದಾಗ ಬಿಡ್ರಪ್ಪ ನನಗೆ ಜೀವನ ಪರ್ಯಂತ ಬದುಕಾಗಲ್ಲ.
ಏನ್ ನೋಡ್ಲಿ?
ಒಟ್ಟಾಗೆ ನಾನು ಹಾಕೋ ಹಾಲಿಗೆ ನೀ ಸ್ವಲ್ಪ ಹುಳಿ ಸೇರಿಸಿರ ಬೆಳ್ಳ ತನಕ ಎಪ್ಪಕ್ಕದೈತಿ. ಬೆಳಗ್ಗೆ ಎರಡು ಕೈಲಿ ಕಟ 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 ಮಜ್ಜಿಗೆನೂ ಕಟಿಬೋದು, ಬೆಣ್ಣಿನೂ ಆ ಅಂತ ಚಿಕ್ಬೋದು. ಏನಂತಿ ನೋಡು.
ಸಾಕ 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 ಸಾಕ, ನೀ ಹಿಂಗ ಮಾಡೋದು ನೋಡಿ ನಾ ಹೋಗ್ಬೇಕಾಕೈತಿ ಮಠಕ. ಯಾಕಂದ್ರ ನೀ ಲಗುನ ಹಾಕ್ಲಿಲ್ಲ ಅಂದ್ರ ನಮ್ಮಪ್ಪ ಕುಂತಾನಲ್ಲಿ ಜಪಕ, ಲಗುನ ಹಾಕು, ಹೋಗ್ಬೇಕಾಕೈತಿ ನಮ್ಮ ಮಠಕ್ಕ ಮಮ್ಮ.
ನಾನು ಹಾಕಿದ್ರಪ್ಪ ನೀನು ಮಠಕ್ಕೋತಿ, ಆದ್ರೆ ಹಿಂದಿಂದ ಕೊಟ್ಟೋಗು
ಏಯ್
ಹಾಲಿನ ಬಾಕಿ.
ಕೊಡ್ತೀನಲ್ಲ ಜಾಕಿ,
ಏನು ಕೊಡ್ತೀಯ ನನ್ನ ಮೇಕಿ?
ಬಾಕಿ ಕೊಡ್ತೀನ ಜಾಕಿ,
ಯಾವಾಗ ಕೊಡ್ತೀಯ ನನ್ನ ಮೇಕಿ?
ಕೊಡ್ತೀನಿ ಈಗ, ತಲೆ ಕೆಡಿಸೋಕ್ ಹೋಗ್ಬೇಡ. ನವಿಲಿಗೆ ಕುಣಿದಾಡುವ ಆಸೆ, ನವಿಲಿಗೆ ಕುಣಿದಾಡುವ ಆಸೆ,
Wow super, yeah yeah yeah,
ಹಕ್ಕಿಗೆ ಹಾರಾಡುವ ಆಸೆ, ನನ್ಗ ನಿನ್ನಿ ಕುಡಿ ಮೀಸೆ ಮೇಲೆ ನೂರಾರು.
wow. ಯವ್ವ, ನನ್ನ ಕುಡಿ ಮೀಸೆ ಮೇಲೆ ಆಸೆ ಆಯ್ತು ಅಂದ ಮೇಲೆ ಬೀರು ಕುಡಿದ್ರೆ ಆಗುತ್ತೆ ಖುಷಿ, ನೀರು ಆಗುತ್ತೆ ನೀರು ಆಯಿಸಿದ್ರೆ ಆಗುತ್ತೆ ಹಸಿ, ನಿನ್ನ ನೋಡಿದ್ರೆ ಆಗುತ್ತೆ ನಿಸಿ.
ಹೌದಾ? ಏನೇನ ಇಲ್ಲ, ಇನ್ನೊಮ್ಮೆ ಹೇಳಿ, ನನಗೆ ಕೇಳಿಸ್ಲಿಲ್ಲ ಅದು.
ಏನು ನಹಿ. ಬೀರು ಕುಡಿದ್ರೆ ಆಗುತ್ತೆ ನಿಶೆ,
ಬೀರ್ ಕುಡಿದ್ರೆ ಆಗತ್ತೆ ನಿಶೆ.
ನೀರು ಆಯಿಸಿದ್ರೆ ಆಗುತ್ತೆ ಹಸಿ, ನೀರು ಆಯಿಸಿದರೆ ಆಗುತ್ತೆ ಹಸಿ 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 ತಣ್ಣಗ, ನಿನ್ನ ನೋಡಿದ್ರೇನೆ ಆಗುತ್ತೆ ನಿಸಿ.
ನಾ ಏನೇನ? ಹಾ ಹಾ, ಅದು ಉಲ್ಟಾ ಹೇಳ್ಬೇಕಾಗಿತ್ತು ನೀ, ಅದು ಹಂಗಲ್ಲ. ನನ್ನ ನೋಡಿದ್ರೆ ನಿನಗಾಕೈತಿ ಹಸಿ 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 ಹಸಿ, ಅದು ಕರೆಕ್ಟ್ ಐತಿ. ಅದು ಇಲ್ಲೈತಿ ಪಾಯಿಂಟ್.
ನಾವಲ್ಲೇ ಈ ಆಟಕ್ಕೆ ನಾವಲ್ಲೇ. ಓಕೆ, ಇಷ್ಟೆಲ್ಲ ಆಸೆ ಕುಡಿಮೆ ಸೀಮೆಗ ಐತೆ ಅಂದ ಮೇಲೆ ಮತ್ತ್ಯಾಕ ತಡ?
ಮತ್ತೆ ಯಾಕೆ ತಡ
ಆಸೆಯಲ್ಲೇ ತಣ್ಣೀರು ಎರಚು ಬಾ ಬಾ,
ಹಂಗ ಅಲ್ಲ ಮಾಸ್ತರ್ ಇವನ ವಿಲನ್ ಮಾಡ್ಯಾನೋ ಏನೋ ಕಾಮಿಡಿ ಮಾಡ್ಯಾನೋ ಗೊತ್ತಾಗೋಲ್ಲ ನನಗೆ.
ಎಲ್ಲಾನು ಮಾಡ್ಬೇಕು ತಾಯಿ.
ಏನದು ರೇಪ್ ಸೀನಿ ಕರೆದಾಗ ಬಾ ಅನ್ನಾಗತ್ತಿಲ್ಲ. ಚೆನ್ನಾಗಿ ಪ್ರೀತಿಯಿಂದ ಮಾತಾಡು.
ಓಕೆ, ಇಷ್ಟೆಲ್ಲ ಕುಡಿ ಮೀಸಿ ಮೇಲೆ ಆಸೆ ಐತೆ ಅಂದ ಮೇಲೆ ಮತ್ತ್ಯಾಕ ತಡ? ಹಾರಗಣಿ ಬಾ ನನ್ನ
ಹೊಡಿ ಒಂದು ಗಜ್ಜ,
ಬಾಚ.
ಹಂಗ ಅಲ್ಲದ ನಾ ಹೇಳ್ತೀನಿ ಕೇಳ.
ಹಾ ಕೇಳ.
ಕಟಕ್ ರೊಟ್ಟಿ ತಿಂದ್ರ ಸಪ್ಪಳ ಆಗಿರಬಾರ್ದು, ಕಟಕ್ ರೊಟ್ಟಿ ತಿಂದ್ರ ಸಪ್ಪಳ ಆಗಿರ್ಬಾರ್ದು.
ಹಾ,
ಇವ್ ನಾವು ಲವ್ ಮಾಡಿದ್ರ ಮಕ್ಕಳಾಗಿರ್ಬಾರ್ದು, ಹಂಗ ಜಾಡಸ.
ಇದು ತಪ್ಪು. ಲವ್ ಮಾಡಿದ್ರೆ ನಾ ಮಕ್ಕಳಾಗ್ಬೇಕು.
ಅದನ್ನ ಟ್ರೆಂಡ್ ಹೇಳಾಕತ್ತೀನಿ ನಾ. ಲವ್ ಮಾಡಿದ್ರ ಮಕ್ಕಳಾಗಬಾರ್ದು, ಆ ನಮನೆ ಜಾಡಸ. ಯಾಕಂದ್ರ ಮದ್ವೆ ಆಗ್ಲಾರ್ದ ಮಕ್ಕಳಾದ್ರೆ ಹಿರಿಯರ ಮೆಟ್ಟ ತಗೊಂಡ್ಬಿಡ್ತಾರ. ಅದಕ್ಕ ಹಂಗಾದ್ರೆ ಮತ್ತೆ ಯಾಕೆ ತಡೀದೆ ಹೊರಪ್ನಾಗ ಹಾಕ ಹಾಕ.
ಹೊಡಿ ಒಂದು ಗಜ್ಜ, ಕಬ್ಬಿನ ಡ್ಯಾನ್ಸ್.
ನಡುವೂರಾಗ ಹಡುದರ ಗಡಲಿ ತೊರೆತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಇವರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡುಬರ ಕೊಡಲಿ ಕದತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗುರಿಲ್ಲ, ನಿನ್ನ ಪಾಡನಲ್ಲ ಎನ ಅಂಜಿಕೆ ಇಲ್ಲ ನಿಮ್ಮ ಪಾಡನಲ್ಲ, ಎಲ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತೀನಿ ಕಡುಕಾಗಿ ಬಾರ, ಎಲ್ಲ ಹೋಗುಲ್ಲ ಗೆಳತಿ ನೋಡುವ ಮಾಡುವ ಮಜ್ಜಾಗಿ ನೂತನನಾಗುವ. ಏ ನಗದಾಗಲಿ ಗೆಳತಿ ನಿನ್ನ ಕಂಬಲ್ಲ, ಏ ನಗದಾಗಲಿ ಗೆಳತಿ ನಿನ್ನ ಕಂಬಲ್ಲ. ಊರು ಬಲ್ಲ ಹತ್ತಿರ ತಿರುಗಿ ನೋಡುದಾಗಿ, ನನ್ನ ಮೊಗ್ಗ ಮನಸ ನೋಡಿ ಪ್ರೀತಿ ಮಾಡಿದಾಗಿ. ಜೋಡಲದಯ ಬಿಟ್ಟುಕೊಂಡು ಸಾಲಿಗೆ ದಿನ ಹೋಗಾಗಿ, ಐಕುಲ ಜೋಡಿ ಮ್ಯಾಲ ಗೆಳತಿ ಚೌದ ಕಾಣಾಗಿ. ಯಾರ ಕಣ್ಣ ಬಿಟ್ಟ ನಮ್ಮ ಪ್ರೀತಿ ಮ್ಯಾಗ ಆಗದ ಮಂದಿ ನಮ್ಮಗ ಗೆಳತಿ ಬಾಳ ಹಂಬಲ. ನನ್ನ ಬಾಳಗೇಡು ಹಲವು ಆಗೇತಿ ನೀವು ಹೊದುದಾಲ. ನಡುವೂರಾಗ ಕಡುಬಗ ಕದಿಲಿ ಕರಕನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗದಿಲ್ಲ. ನಿಮ್ಮ ಪಾಡನಲ್ಲ, ಎನ ಅಂಜಿಕೆ ನನಗಿಲ್ಲ. ನಿಮ್ಮ ಪಾಡನಲ್ಲ, ಎನ ಅಂಜಿಕೆ ನನಗಿಲ್ಲ. ಬುಲ್ಲಂಟ ಗಾಡಿ ಸೌಂಡ ಕೇಳಿದ್ರ ಮೋಡಿ ಬರುವಾಗಿ, ಗಾಡಿ ಜೋರ ಹೊಡಿಯನ ಜಗಳಾಡಿ ಮಾತಾಡಿಡುವಾಗಿ.
ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಕಿ, ಅವ್ವ ಅಪ್ಪನ ಮರಿಯುವಂಗ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಜಾತಿ ಬೇರೆಯಾದರೂ ಪ್ರೀತಿ ಒಳಗ ಇಬ್ಬರ ಕೂಡ್ಸನ ಆದೆದರು, ಯಾವ ಜನ್ಮದ ಪುಣ್ಯದ ಬಲವೋ ದೇವತೆ ಹಂಗ ನೀ ಸಿಕ್ಕಿ. ಮಧುಪುರದ ಕಡುದರ ಕಡಲಿ ಸರಸನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಠನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಹಾಡಾಗೈತಿ, ಸಾಕು ಬಿಡು.
ಅವ್ರನ್ನ ಮ್ಯೂಸಿಕ್ ಮುಗಿಸಿಲ್ಲ ಅಂತ ಮಾಡಿಬಿಟ್ಟಿದ್ದೆ.
ಅಲ್ಲ, ಈಗ ದಮ್ ಹತ್ತು ನಾಯಿ ತೆಗದಂಗೆ ತೆಗಾಗತ್ತಿ.
ನಮ್ದು ಇರೋದ ಹಂಗ, ದಮ್ ಹತ್ತಿದ್ರು ಬಲ್ ಸ್ಟ್ರಾಂಗ್ ಇರ್ತಾವ ನಾವು. ನಾವು ಮೂರು ಅಡಿ ಇದ್ರು ಆರು ಫುಟ್ ಜಿಗಿತೀವಿ.
ಹೋಗ್ಲಿ ಬಿಡ. ಆದ್ರೂ ಪಾಪ ಆ ಕೊಲೆಗಾರ ಅದಾನಲ್ಲ ನವ್ನ, ಪಾಪ ಸಿಂಚನ ಒಬ್ಬರನ್ನ ಬಿಕನಾಸಿ ಕೊಲೆ ಮಾಡಬಾರ್ದಾಗಿತ್ತು.
ಹೌದು. ಯಾರು ಯಾರು ಆ ಸಿಂಚನ ಅವರು ಕೊಲೆ ಮಾಡುದು? ಯಾರು?
ಏ ನನಗೇನು ಗೊತ್ತಲೇ, ನಾನು ನೋಡಕ್ ಹೋಗಿದ್ನೇನು?
ಏ ನೀನ್ ಈಗ ತಾನೆ ಅಂದಲ್ಲ ಸಿಂಚನ ಅವರ ಕೊಲೆ ಮಾಡೋದಾಗಿತ್ತು ಅಂತಂದು.
ಸಿಂಚನ ಅವರ ಕೊಲೆ ಆಗೈತಿ ಇಡೀ ಊರಿಗೆ ಗೊತ್ತೈತಿ, ಅಲ್ಲೇ ನಾನು ನೋಡಕ್ ಹೋಗಿದ್ನೇನು?
ಏನು ಬಾಯಿ ತಿರುವಾಗ್ತಾ ಮದರಂಗಿ ಹೋಗಲೋಡು ಪಾಪ ಸತ್ಯವಂತರ ಮನೆ ತನಕ ಇಂಥ ಸತ್ವ ಪರೀಕ್ಷೆ ಬರಬಾರ್ದಾಗಿತ್ತು.
ಹ್ಮ್
ಪಾಪ ರಾಮಣ್ಣವ್ರ ಪರಿಸ್ಥಿತಿ ನೆನ್ಸ್ಕೊಂಡ್ರ ಮದ್ರಾಗಿ ನನಗೆ ಎಲ್ಲೆಲ್ಲ ನೀರು ಬರ್ತಾವ, ಮದ್ರಾಗಿ
ತಲೆ ಕೆಡ್ಸೋಬೇಡ, ವರ್ಷಾಗ ನಾ ಅದೀನಿ. ಓ
ಕಣ್ಣೀರು ಬರ್ತಾವಮ್ಮ, ಅಳು ಬರ್ತೈತೆ ನನಗೆ ಆ ಪರಿಸ್ಥಿತಿ ನೆನೆಸ್ಕೊಂಡ್ರೆ.
ಏ ಹೋಗ್ಲಿ ಬಿಡು, ಯಾಕಂದ್ರ ಈ ಸತ್ಯದ ಸತ್ವ ಪರೀಕ್ಷೆ ಐತಲ್ಲ, ಇಂದಲ್ಲ ನಾಳೆ ಒಂದಿಲ್ಲ ಒಂದಿನ ಅದಕ್ಕೆ ನ್ಯಾಯ ಸಿಕ್ಕೇ ಸಿಗುತ್ತ.
ಹೌದು ಮದರಂಗಿ, ಸತ್ಯವಂತ ನ್ಯಾಯ ದೇವರು ನಮ್ಮ ಧರ್ಮಾಧಿಕಾರಿ ರಾಮಣ್ಣನವರು.
ಹ್ಞೂ
ಅಂಥವ್ರಿಗೆ ಇಂಥ ಪರಿಸ್ಥಿತಿ ಬಂದತ್ತಂದ್ರ ಆ ದೇವರೊಬ್ಬನಿದ್ದಾನೆ. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಟ್ಟ ಕೊಡ್ತೀನಿ ನಮ್ಮ ನಂಬಿಕೆ ನನಗೈತಿ ಮದರಂಗಿ, ನಂಬಿಕೆ ನನಗೈತಿ.
ಕೊಟ್ಟೆ ಕೊಡ್ತಾನೆ
ನೋಡೋಣ ಆಗಿದ್ದಾಳೆ.
ನೋಡೋನು, ಶಿಕ್ಷೆ ಆಗೇ ಆಗತ್ತ, ಬಾ ನೋಡೋನು ಏನಾಗತ್ತ.